ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಮನೆಗೆ ಬರ್ತಿದ್ದಂತೆ ಸಂಗೀತ ಕೇಳ್ತಾರೆ, ಭೂಮಿ ಬಂದ್ಯಾ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ, ಹೇಗಿದೆ ಇವತ್ತು ಕೆಲಸ, ಮೊದಲನೇ ದಿನ ಅಲ್ವಾ, ಏನಾದರೂ ಕಷ್ಟ ಆಯಿತಾ ಅಂತ ಹೇಳಿ ಸಂಗೀತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅತ್ತೆ ನನಗೇನು ಕಷ್ಟ ಆಗಿಲ್ಲ, ತುಂಬಾ ಖುಷಿ ಆಯಿತು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇರು ಭೂಮಿ, ನಾನು ನಿನಗೆ ಸ್ಟ್ರಾಂಗ್ ಆಗಿ ಟೀಯನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅತ್ತೆ ನೀವು ಏನು ಮಾತಾಡ್ತಿದ್ದೀರ ಅಂತ ಗೊತ್ತಾ, ಇದರಲ್ಲಿ ಸಣ್ಣ ಮಕ್ಕಳು LKGಗೆ ಹೋಗಿ ಮನೆಗೆ ಬಂದಾಗ ಅಪ್ಪ ಅಮ್ಮ ಏನಾಯಿತು ಹೇಗಿದೆ ಸ್ಕೂಲ್ ಅಂತ ಹೇಳಿ ಎಲ್ಲ ಕೇಳ್ತಾರಲ್ಲ, ಆ ರೀತಿಯಾಗಿ ನೀವು ಕೇಳ್ತಿದ್ದೀರಲ್ಲ, ಇದು ನಿಮಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸಲ್ವಾ ಅಂತ ಕೇಳಿದಾಗ ಸಂಗೀತ ಹೇಳ್ತೆ, ಯಾಕಂಜನ ನಾನು ಮಾತಾಡಿದ್ದು ನಿನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿದ್ದು, ನನ್ನ ಸೊಸೆ ಹೇಗಿದ್ದಾಳೆ, ಇಷ್ಟೊತ್ತು ಏನು ಮಾಡ್ತಿದ್ದಾಳೆ ಅಂತ ಹೇಳಿ ನಾನು ಅವಳ ಬಗ್ಗೆ ಜಾಗ್ರತೆ ಮಾಡೋದು ತಪ್ಪ, ನೀನು ಹೇಳು ಭೂಮಿ, ನಿನಗೆ ಟೀ ಮಾಡಿ ಕೊಡಲಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನಿಮಗೆ ಅಷ್ಟು ಮಾಡಿ ಕೊಡಲೇಬೇಕು ಅಂತ ಅನಿಸಿದರೆ ನನಗೆ ಒಂದು ಸ್ಟ್ರಾಂಗ್ ಆಗಿ ಕಾಫಿ ಮಾಡಿಕೊಡಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಭೂಮಿ, ನಾನು ನಿನಗೆ ಕಾಫಿ ಮಾಡ್ಕೊಂಡು ಬರ್ತೀನಿ, ಅಮ್ಮ ನಿಮಗೇನಾದರೂ ಕಾಫಿ ಬೇಕಾ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ನನ್ನ ಪಾಲು ಅವಳಿಗೆ ಕೊಟ್ಬಿಡು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಅಮ್ಮ ಒಂದು ಕೆಲಸ ಮಾಡು, ಅಜ್ಜಿ ಬದಲು ಕಾಫಿನ ನನಗೆ ಕೊಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನನಗೆ ಕಾಫಿ ಯಾವ ಯಾವ ರೀತಿಯಾಗಿರಬೇಕು ಗೊತ್ತಾ, ಹಾಲು ಚೆನ್ನಾಗಿ ಕುದಿಸಿ ಅದ್ರ ಮೇಲೆ ತೆನೆ ಕಟ್ಟುತ್ತಲ್ಲ, ಅದಕ್ಕೆ ಕಾಫಿ ಡಿಕಾಕ್ಷನನ್ನು ಹಾಕಿ ಕಾಫಿ ಮಾಡ್ಕೊಂಡು ಬಿಡಿ, ತುಂಬಾ ಚೆನ್ನಾಗಿರುತ್ತೆ ಅತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಭೂಮಿ ನೀನು ಹೇಳಿದ ರೀತಿ ಯಾವ ರೀತಿಯಾಗಿದೆ ಗೊತ್ತಾ, ನಮ್ಮ ಶಾರದನು ಕೂಡ ಇದೇ ರೀತಿಯಾಗಿ ಕಾಫಿ ಮಾಡ್ತಿದ್ಲು, ಕಾಫಿನ ಕುಡಿತಿದ್ಲು, ನೀನು ಕೂಡ ಸೇಮ್ ಅವಳ ಥರನೇ ಕೆಲವೊಂದನ್ನು ಮಾಡ್ತೀಯ, ನಮಗೆ ಆವಾಗ ಶಾರದನ ನೆನಪಾಗ್ತಾಳೆ ಅಂತ ಹೇಳಿದಾಗ ಅಜ್ಜಿನೂ ಕೂಡ ಮನಸ್ಸಿಗೆ ಹೌದು ಅಂತ ಅನಿಸುತ್ತೆ. ನಂತರ ಭೂಮಿ ಹೇಳ್ತಾಳೆ, ಸರಿ ಅತ್ತೆ ನಾನು ರೂಮ್ಗೆ ಹೋಗ್ತೀನಿ, ನನಗೆ ಸ್ಟ್ರಾಂಗಾಗಿ ಕಾಫಿ ಬೇಕು ಆಯ್ತು ಅಂತ ಹೇಳಿದಾಗ ಸಂಗೀತ ಸರಿ ಭೂಮಿ ಅಂತ ಹೇಳಿ ಕಾಫಿ ಮಾಡಲಿಕ್ಕೆ ಹೋಗಿತ್ತೊಂದು ಕಾಫಿಯನ್ನು ಕೊಡ್ತಾಳೆ. ಆವಾಗ ಭೂಮಿ ಕಾಫಿ ಕುಡಿಯುವ ಸೌಂಡಿಗೆ ಅಂಜನಾ, ಅಯ್ಯೋ ಇದೇನಿದು ಇರಿಟೇಟಿಂಗು, ಈ ರೀತಿ ಸೌಂಡ್ ಮಾಡ್ತಾ ಕುಡಿತಿದ್ದಾಳಲ್ಲ, ಅತ್ತೆ ನಿಮ್ಮ ಸೊಸೆಗೆ ಹೇಳಿ ಕಾಫಿನ ಸೌಂಡ್ ಮಾಡದೆ ಕುಡಿಲಿಕ್ಕೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಯಾವ ರೀತಿಯಾಗಿ ಕಾಫಿ ಕುಡಿತಿದ್ದೀಯಾ ಅದೇ ರೀತಿಯಾಗಿ ಕುಡಿ, ನಾವು ಕುಡಿಯುವ ತಿನ್ನುವ ರೀತಿಯನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸ್ಕೊಳ್ಬಾರ್ದು, ನಾನು ಕೂಡ ನಿನ್ನಾಗೆ ಕುಡಿದು ಅದನ್ನು ಆನಂದನ ಸವಿತೀನಿ ಆಯಿತಾ ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಕಾಫಿನ ಸುರುಕ ಅಂತ ಹೇಳಿ ಸೌಂಡ್ ಮಾಡಿ ಕುಡಿತಾರೆ. ಆವಾಗ ಅಂಜನಾ ಹೇಳ್ತಾಳೆ, ಯಬ್ಬ ನನಗಂತೂ ತುಂಬಾ ಕಷ್ಟ ಆಗ್ತಿದೆ ಅಜ್ಜಿ, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ಇನ್ನೂ ಕೂಡ ಸೌಂಡ್ ಜಾಸ್ತಿ ಮಾಡಿ ಕುಡಿ, ಇಲ್ಲಿ ಇರುವ ಒಂದು 4 ಕಿವಿಗಳು ಡಮಾರಾಗಲಿ ಅಂತ ಹೇಳಿ ಮತ್ತೆ ಸೌಂಡ್ ಮಾಡಿ ಕುಡಿತಾರೆ. ಆವಾಗ ಅಂಜನಾ ಅಲ್ಲಿಂದ ಎದ್ದು ಹೋಗ್ತಾಳೆ. ನಂತರ ಅಜಿತ್ ಮತ್ತು ಭೂಮಿ ರೂಮಲ್ಲಿರಬೇಕಾದ್ರೆ ಸತ್ಯ ಬರ್ತಾನೆ. ಸತ್ಯ ಬಂದಾಗ ಭೂಮಿ ಸತ್ಯನ ಹತ್ರ ಕೇಳ್ತಾಳೆ, ಸತ್ಯಣ್ಣ ನಾನು ನಿನಗೆ ಕಾಫಿ ಮಾಡ್ಕೊಂಡು ಬರಲ್ಲ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ನನಗೊಂದು ಟೀ ಮತ್ತು ಮೆಣಸಿನ ಬಜ್ಜಿ ಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸತ್ಯಣ್ಣ ನನ್ನ ಅಮ್ಮಂಗೂ ಕೂಡ ಟೀ ಮತ್ತು ಮೆಣಸಿನ ಬಜ್ಜಿ ಅಂತ ಹೇಳಿದರೆ ತುಂಬಾ ಇಷ್ಟ ಅಂತ ಹೇಳಿದಾಗ ಸತ್ಯ ಹೇಳ್ತಾರೆ, ಹಾಗಾದರೆ ಒಂದು ಕೆಲಸ ಮಾಡು ಭೂಮಿ, ನಾನು ನಿನಗೆ ಮೆಣಸಿನ ಬಜ್ಜಿ ಹೇಳಿ ನಿಮ್ಮ ಅಮ್ಮನ ನೆನಪು ಮಾಡೋದು ನನಗೆ ಇಷ್ಟ ಇಲ್ಲ, ನನಗೆ ಮೊಸರು ಬಜ್ಜಿ ಆದರೂ ತೊಂದರೆ ಇಲ್ಲ, ಮೊಸರನ್ನ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅಣ್ಣ ನಾನು ನಿಮಗೆ ಕಾಫಿ ಮತ್ತು ಮೆಣಸಿನ ಬಜ್ಜಿನೇ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಹೊರಡ್ತಾಳೆ. ಆವಾಗ ಸತ್ಯ ಮತ್ತು ಅಜಿತ್ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಫೋನ್ಗೆ ಒಂದು ಕಾಲ್ ಬರುತ್ತೆ. ಆವಾಗ ಅಜಿತ್ ಭೂಮಿನ ಕರೆದ್ರೂ ಸಹಿತ ಭೂಮಿಗೆ ಕೇಳದೇ ಇರುವಾಗ ಅಜಿತ್ ಹೋಗಿ ಕಾಲನ್ನು ಪಿಕ್ ಮಾಡ್ತಾನೆ. ಆವಾಗ ಆ ಕಡೆಯಿಂದ, ಇದು ನಾವು ಸೆಂಟ್ರಲ್ ಜೈಲಿಂದ ಕಾಲ್ ಮಾಡ್ತಾ ಇರೋದು, ಭಾಗ್ಯಮ್ಮ ಅವರು ಮಕ್ಕಳ ಭಾಗ್ಯಮ್ಮ ಅವರಿಗೆ ತುಂಬಾ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗಿದೆ, ಮಕ್ಕಳನ್ನ ನೋಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವರಿಗೆ ಸಂಬಂಧಪಟ್ಟವರು ಕೂಡಲೇ ಮನೆ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಮೇಡಮ್, ನಾನು ಇನ್ಸ್ಪೆಕ್ಟರ್ ಅಜಿತ್ ಅಂತ ಹೇಳಿ ಮಾತಾಡ್ತಾ ಇರುವುದು, ನಾವು ಇವಾಗಲೇ ಬರ್ತೀನಿ ಅಂತ ಹೇಳಿದಾಗ ಸರಿ ಆಯ್ತು ಸರ್, ಬೇಗ ಬನ್ನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ಭೂಮಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಜಿತ್ ಹೋದಾಗ ಸತ್ಯ ಹೇಳ್ತಾನೆ, ಬೇಡ ಅಜಿತ್, ನಾವು ಭೂಮಿನ ಕರ್ಕೊಂಡು ಹೋಗಿದ್ರೆ ಅಲ್ಲಿ ಆ ಭಾಗ್ಯಮ್ಮಗೆ ಇನ್ನೂ ಕೂಡ ಶಾಕಾಗಿ ಅವ್ರ ಜೀವಕ್ಕೆ ಅಪಾಯ ಆಗ್ಬೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಸತ್ಯಣ್ಣ ಮಗಳನ್ನ ಬಿಟ್ಟೋಗೋದು ತಪ್ಪಲ್ವ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹಾಗಲ್ಲ ಅಜಿತ್, ಭಾಗ್ಯಮ್ಮಗೆ ಭೂಮಿ ಮದುವೆ ಆಗಿರೋದು ಗೊತ್ತಿಲ್ಲ, ಒಂದು ವೇಳೆ ಭೂಮಿ ಕತ್ತಲ್ಲಿರುವ ತಾಳಿ ಏನಾದರೂ ಭಾಗ್ಯಮ್ಮ ನೋಡಿದರೆ ಅವರಿಗೆ ಶಾಕ್ ಆಗಿ ನನಗೋಸ್ಕರ ನನ್ನ ಮಗಳು ಈ ರೀತಿ ತ್ಯಾಗ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ ಪ್ರಾಣಕ್ಕೆ ಏನಾದರೂ ಅಪಾಯ ಆದರೆ ಏನು ಮಾಡೋದು? ಅದು ಅಲ್ಲದೆ ಭೂಮಿಯಂತೂ ಪ್ರತಿ ಕ್ಷಣನೂ ಅಮ್ಮನ ಯೋಚನೆಯಲ್ಲೇ ಇರ್ತಾಳೆ. ಅಮ್ಮಂಗೆ ಏನಾದರೂ ಸೀರಿಯಸ್ ಆಗಿದೆ ಅಂತ ಗೊತ್ತಾದರೆ ಭೂಮಿ ಹೆಲ್ತಕ್ಕೂ ತೊಂದರೆ ಆಗ್ಬೋದು. ಹಾಗಾಗಿ ನಾವು ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊಂಡು ಭೂಮಿನ ಕರ್ಕೊಂಡು ಹೋಗುವ ಅಂತ ಹೇಳಿದಾಗ ಅಜಿತ್ ಸರಿ ಅಣ್ಣ ಹಾಗೆ ಮಾಡುವ ಅಂತ ಹೇಳಿ ಇಬ್ಬರು ಕೂಡ ಕೆಳಗಡೆ ಬರ್ತಾರೆ. ಆವಾಗ ಅಪೇಕ್ಷೆ ಮತ್ತು ಅಂಜು ಇಬ್ಬರು ಕೂಡ ಸೀರೆಯನ್ನು ಮಡಚುತ್ತಾ ಇರ್ತಾರೆ. ಆವಾಗ ಸಂಗೀತನೂ ಕೂಡ ಅಲ್ಲೇ ಇರ್ತಾರೆ. ಇವರಿಬ್ಬರು ಹೊರಗಡೆ ಹೋಗ್ತಾ ಇರೋದನ್ನು ನೋಡಿ ಸಂಗೀತ, ಅಜಿತ್ ಸತ್ಯ ಎಲ್ಲಿಗೆ ಹೋಗ್ತಿದ್ದೀರಾ ಇಷ್ಟು ಬೇಗ ಅರ್ಜೆಂಟಲ್ಲಿ ಅಂತ ಹೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಸಂಗೀತಮ್ಮ ಅದು ಭೂಮಿಯವರ ಅಮ್ಮಂಗೆ ಆರಾಮಿಲ್ವಂತೆ, ಅದು ಕೂಡ ಸೀರಿಯಸ್ ಆಗಿದೆ ಅಂತೆ, ಅದಕ್ಕೋಸ್ಕರ ಅವರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಸರಿ ಅವಳ ಅಮ್ಮಂಗೆ ಆರಾಮಿಲ್ಲದೆ ನೀವಿಬ್ಬರೇ ಹೋಗೋದು ತಪ್ಪಲ್ವಾ, ಭೂಮಿನ ಕರ್ಕೊಂಡೋಗಿ ಭೂಮಿಯಲ್ಲಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಇಲ್ಲ ಸಂಗೀತಮ್ಮ, ತಾಯಿಗೆ ಹುಷಾರಿಲ್ಲ ಅಂತ ಹೇಳಿದರೆ ಯಾವ ಮಕ್ಕಳು ಕೂಡ ಸಮಾಧಾನ ಆಗಿರ್ತಾರೆ, ಭೂಮಿಗೆ ಅವರಿಗೆ ಭಾಗ್ಯಮ್ಮಗೆ ತುಂಬಾ ಸೀರಿಯಸ್ ಆಗಿದೆ ಅಂತೆ, ಒಂದು ವೇಳೆ ಭೂಮಿಗೆ ಏನಾದರೂ ಗೊತ್ತಾದರೆ ಭೂಮಿ ತುಂಬಾ ಅಳತಾಳೆ, ತುಂಬಾ ಸಂಕಟ ಪಡ್ತಾಳೆ, ಹಾಗಾಗಿ ನಾವು ಅಲ್ಲಿ ಹೇಗಿದೆ ಏನು ಪರಿಸ್ಥಿತಿ ಅಂತ ಹೇಳಿ ನೋಡಿಕೊಂಡು ಭೂಮಿನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅದು ಸರಿನೇ, ಹಾಗಾದರೆ ನೀವು ಬೇಗ ಹೋಗಿ ಬನ್ನಿ ಅಂತ ಹೇಳಿ ಅವರಿಬ್ಬರನ್ನ ಕಳಿಸಿಕೊಡ್ತಾರೆ. ಈ ಕಡೆ ರೂಮಲ್ಲಿ ಭೂಮಿ ಅಮ್ಮನ ಬಗ್ಗೆ ಇರುವ ಸಾಂಗನ್ನು, ದುಃಖದ ಸಾಂಗನ್ನು ಹಾಕೊಂಡು ಕೇಳ್ತಾ ಇರ್ತಾಳೆ. ಆವಾಗ ಅಪೇಕ್ಷೆ ಮತ್ತು ಅಂಜು ಅಲ್ಲಿಗೆ ಬಂದು ಅಪೇಕ್ಷೆ ಹೇಳ್ತಾರೆ, ಏನು ಭೂಮಿ ನೀನು ಸರಿಯಾದ ಸಮಯಕ್ಕೆ ಕರೆಕ್ಟಾದ ಸಾಂಗನ್ನೇ ಹಾಕೊಳ್ತಾ ಇದೀಯಾ, ನಿಂದು ಪರಿಸ್ಥಿತಿನೂ ಅದೇ ಅಲ್ವಾ, ಆದರೂ ಕೂಡ ನಿನ್ನ ಪರಿಸ್ಥಿತಿ ನೋಡಿದರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಭೂಮಿ ಹಾಡನ್ನು ಬಂದ್ ಮಾಡಿ ಹೇಳ್ತಾಳೆ, ನನ್ನ ಪರಿಸ್ಥಿತಿ ಏನಾಗಿದೆ, ನನಗೆ ಅಯ್ಯೋ ಪಾಪ ಅನ್ನುವಾಗೆ ಏನಿದೆ ಇವಾಗ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇದೊಳ್ಳೆ ಕತೆ ಐತಲ್ಲ, ನಿನಗೆ ನಿನ್ನ ಹತ್ರದವರಿಗೆ ಇಷ್ಟೊಂದು ಆರಾಮಿಲ್ಲ ಅಂತ ಹೇಳಿದರು ನೀನು ಈ ರೀತಿಯಾಗಿ ಮಾತಾಡ್ತಿದ್ದೀಯಲ್ಲ, ಯಾಕೆ ನಿನ್ಗೆ ಗೊತ್ತಿಲ್ವ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಬೇಡ ಅಪ್ಪು, ನೀನೇನಾದರೂ ಇವಾಗ ಹೇಳಿದರೆ ನಮಗೆ ಯಾಕೆ ಆ ಸಮಸ್ಯೆ ಎಲ್ಲ, ನೀ ಏನು ಹೇಳೋದು ಬೇಡ, ಇವಳಿಗೆ ಪಾಪ ಏನು ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತೆ, ಅಜಿತ್ ಇವಳಿಂದ ಎಲ್ಲ ವಿಷಯನೂ ಮುಚ್ಚಿಟ್ಟಿದ್ದಾನೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಯಾರಿಗೆ ಹುಷಾರಿಲ್ಲ, ಏನು ಹೇಳ್ತಿದ್ದೀರಾ, ಗಂಡ ಹೆಂಡತಿ ಅಂದಮೇಲೆ ಒಂದು ವಿಷಯ ಬರುತ್ತೆ ಒಂದು ವಿಷಯ ಹೋಗುತ್ತೆ, ಒಂದೆಲ್ಲ ವಿಷಯನೂ ಹೇಳ್ತಾ ಕೂತ್ಕೊಳ್ಳಿಕ್ಕೆ ಆಗುತ್ತಾ, ಅದರಲ್ಲೂ ನನ್ನ ಮತ್ತು ಅಜಿತ್ ಸರ್ ಮಧ್ಯೆ, ಅಜಿತ್ ಸಾಹೇಬ್ರ ಮಧ್ಯೆ ಯಾವ ಗುಟ್ಟು ಇಲ್ಲ, ನಾವು ಎಲ್ಲನೂ ಓಪನ್ ಆಗಿ ಹೇಳ್ಕೊಳ್ತೀವಿ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಓ ಅದಕ್ಕೆ ಆಗಿದ್ರೆ ಅಷ್ಟೊಂದು ಆರಾಮಿಲ್ಲ ಅಂತ ಹೇಳಿ ಗೊತ್ತಿದ್ರು ನಿನ್ನ ಹತ್ರ ಏನೂ ಹೇಳದೇ ಇರೋದು ಅಂತ ಹೇಳಿ ಅಪ್ಪು ನೀನು ಸುಮ್ಮನೆ ಇರು, ಇವಳ ಹತ್ರ ಯಾವ ವಿಷಯನೂ ಹೇಳೋದು ಬೇಡ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಏ ಅಂಜು, ಒಂದು ವೇಳೆ ನಾವು ಕೂಡ ಹೇಳದೇ ಇದ್ದರೆ ಅಷ್ಟರಲ್ಲಿ ಅವರೇನಾದರೂ ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಗಾಬರಿಯಾಗಿ ಹೇಳ್ತಾಳೆ, ಏನು ವಿಷಯ ಬೇಗ ಹೇಳಿ, ಯಾರಿಗೆ ಹುಷಾರಿಲ್ಲ, ಯಾರಿಗೆ ಏನಾಗುತ್ತೆ ಹೇಳಿ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಪಾಪ ಕಣೆ ನಾವಾದರೂ ಹೇಳಿಬಿಡುವ ಅಂತ ಹೇಳಿ, ಏನು ಗೊತ್ತಾ ಭೂಮಿ, ನಿಮ್ಮಮ್ಮ ಭಾಗ್ಯ ಇದ್ದಾರಲ್ಲ ಅವರಿಗೆ ತುಂಬಾ ಸೀರಿಯಸ್ ಆಗಿದೆ ಅಂತೆ, ಜೈಲಿನಿಂದ ಕಾಲ್ ಮಾಡಿದರು, ಅದು ಕೂಡ ನಿನ್ನ ಫೋನ್ಗೆ, ಆದರೂ ನಿನಗೆ ಹೇಳದೆ ಸತ್ಯ ಮತ್ತು ನನ್ನ ಅಜಿತ್ ಹೋಗಿದ್ದಾರೆ, ನಿನ್ನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ, ನೀನು ಗಂಡ ಗಂಡ ಅಂತ ಹೇಳ್ತಿದ್ಯಲ್ಲ, ಆದರೆ ಅವನು ನಿನ್ನ ಹತ್ರ ಯಾವ ವಿಷಯನೂ ಹೇಳ್ಕೊಳ್ಳಲ್ಲ, ನಿಮ್ಮಿಬ್ಬರ ಮಧ್ಯೆ ಏನಿದೆಯೋ ಏನೋ ಅಂತ ಹೇಳಿ ಹೇಳ್ಸ್ತಾಳೆ. ಆವಾಗ ಭೂಮಿಗೆ ತುಂಬಾ ಶಾಕಾಗಿ ಹೇಳ್ತಾಳೆ, ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಜಿತ್ ಸಾಹೇಬ್ರು ಯಾಕೆ ನನ್ನ ಹತ್ರ ಹೇಳಿಲ್ಲ, ನನ್ನ ಫೋನ್ಗೆ ಕಾಲ್ ಬಂದಿದ್ರು ಸಹಿತ ಯಾಕೆ ಹೇಳಿಲ್ಲ ಅಂತೇಳಿ ಗಾಬರಿಯಲ್ಲಿ ಕೆಳಗಡೆ ಬರ್ತಾಳೆ. ಕೆಳಗಡೆ ಬಂದು ಆ ಸಂಗೀತನ ಹತ್ರ ಅಳ್ತಾ ನಿಂತ್ಕೊಳ್ತಾಳೆ. ಆವಾಗ ಸಂಗೀತ ಹೇಳ್ತಾರೆ, ಯಾಕೆ ಭೂಮಿ, ಯಾಕೆ ಅಳ್ತಿದ್ಯಾ, ಏನಾಯಿತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನಮ್ಮಮ್ಮಂಗೆ ಹುಷಾರಿಲ್ವಂತೆ, ಯಾಕೆ ನನಗೆ ಹೇಳಿಲ್ಲ, ನಿಮಗೂ ಈ ವಿಷಯ ಗೊತ್ತಿತ್ತು ಅಲ್ಲ ಅಂತ ಹೇಳಿದಾಗ ಸಂಗೀತನಿಗೆ ಶಾಕ್ ಆಗುತ್ತೆ. ಆವಾಗ ಸಂಗೀತ ಕೇಳ್ತಾಳೆ, ಅಳಬೇಡ ಭೂಮಿ, ನಿನಗೆ ಈ ವಿಷಯನ ಹೇಳಿದ್ದು ಯಾರು ಅಂತ ಕೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಂಜು ಮತ್ತು ಅಪೇಕ್ಷೆ ಬರ್ತಾರೆ. ಅವರಿಬ್ಬರು ಬಂದಿರೋದನ್ನು ನೋಡಿ ಸಂಗೀತ ಅಂದ್ಕೊಳ್ತಾಳೆ, ಓ ಇವರಿಬ್ಬರು ಕೆಲಸನ, ಇವರಿಬ್ಬರಿಗೆ ಇದೇ ಕೆಲಸ, ಯಾರಾದರೂ ಏನೋ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ರೆ ಅವರ ಗಾಯಕ್ಕೆ ಇನ್ನೂ ಕೂಡ ಜಾಸ್ತಿ ನೋವಾಗುವಾಗೆ ಮಾಡೋದು ಅಂತ ಹೇಳಿ, ಭೂಮಿ ನೀನೇನು ಯೋಚನೆ ಮಾಡಬೇಡ, ಅಮ್ಮಂಗೆ ಸ್ವಲ್ಪ ಏನೋ ಆರಾಮಿಲ್ವಂತೆ, ಅಜಿತ್ ಮತ್ತು ಸತ್ಯ ನೋಡಲಿಕ್ಕೆ ಹೋಗಿದ್ದಾರೆ ಅಂತ ಸೀರಿಯಸ್ ಆಗಿ ಏನೂ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಆವಾಗ ಸಂಗೀತ ಕೇಳ್ತಾಳೆ, ಭೂಮಿ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ ಅಮ್ಮನ ನೋಡಲಿಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬರ್ತಾನೆ. ನಂತರ ಅಜಿತ್ ಹತ್ರ ಭೂಮಿ ಕೇಳ್ತಾಳೆ, ನಮ್ಮಮ್ಮ ಹೇಗಿದ್ದಾರೆ ಅಂತ ಕೇಳಿದಾಗ ಅಜಿತ್ ಭೂಮಿ ಮತ್ತು ಅಪೇಕ್ಷೆನ ನೋಡಿ ಇವರೇ ಹೇಳಿರಬೇಕು ಅಂತ ಅಂದ್ಕೊಂಡು ನಿಮ್ಮಮ್ಮ ಆರಾಮಾಗಿದ್ದಾರೆ, ಏನೂ ಆಗಿಲ್ಲ ಅಂತ ಹೇಳಿದಾಗ ಭೂಮಿ ಕೇಳ್ತಾಳೆ, ಮತ್ತೆ ಕಾಲ್ ಬಂದಿರೋದು ನನಗೆ ಯಾಕೆ ಹೇಳಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ನಿಮ್ಮಮ್ಮಂಗೆ ಅಲ್ಲ ಭೂಮಿ, ಬೇರೆ ಯಾರು ಭಾಗ್ಯಮ್ಮ ಅನ್ನೋರಿಗೆ ಸೀರಿಯಸ್ ಆಗಿದೆ ಅಂತೆ, ಅವರು ಮಕ್ಕಳಿಗೆ ಕಾಲ್ ಮಾಡಬೇಕಿದ್ರೆ ನಿನಗೆ ಕಾಲ್ ಮಾಡಿ ಹೇಳಿದ್ದಾರೆ ಅಷ್ಟೇ, ಅದೇ ನಾವು ನೋಡ್ಕೊಂಡು ಬಂದ್ವಲ್ಲ ಇವಾಗ ಯಾಕೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನನಗೆ ಯಾಕೆ ಹೇಳಿಲ್ಲ ಅಂತ ಕೇಳಿದಾಗ ಭೂಮಿ ಅಜಿತ್ ಹೇಳ್ತಾನೆ, ಅದು ನಿಮ್ಮಮ್ಮ ಅಲ್ಲ ಭೂಮಿ, ಬೇರೆ ಯಾರೋ ಭಾಗ್ಯಮ್ಮ ಅಂತ ಹೇಳಿದಾಗ ಆದರೂ ಕೂಡ ನನಗೆ ಯಾಕೆ ಹೇಳಿಲ್ಲ, ಒಂದು ವೇಳೆ ನಮ್ಮಮ್ಮನೇ ಆಗಿದ್ದರೆ ಏನು ಮಾಡೋದು ಸಾಹೇಬ್ರೆ ಅಂತೇಳಿ ಗಟ್ಟಿಯಾಗಿ ಕಿರಿಸಿದಾಳೆ. ಅವಾಗ ಭೂಮಿ ಮಾತಾಡುತ್ತಿರುವ ಸೌಂಡಿಗೆ ಅಜ್ಜಿ, ಅಪೇಕ್ಷಾ, ಅಂಜು, ಸಂಗೀತ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ನಂತರ ಅಜಿತ್ಗೆ ಸ್ವಲ್ಪನೂ ಮಾತಾಡಲಿಕ್ಕೆ ಅವಕಾಶ ಕೊಡದೆ ಭೂಮಿನೇ ಎಲ್ಲ ವಿಷಯನೂ ಮಾತಾಡ್ತಾಳೆ. ಯಾಕೆ ಸಾಹೇಬ್ರೆ, ಅಮ್ಮ ಅಂತ ಹೇಳಿದರೆ ಎಲ್ರಿಗೂ ಒಂದೇ ಅಲ್ವಾ, ನಮ್ಮಮ್ಮ ಅಷ್ಟೊಂದು ಮಗಳನ್ನ ನೋಡಬೇಕು ಅಂತ ಹೇಳಿ ಅಷ್ಟೊಂದು ಹೇಳಿದ್ರು ಸಹಿತ ನೀವು ಹಾಗೆ ಬಿಟ್ಟೋಗಿದ್ರಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿಮ್ಮಮ್ಮ ಅಲ್ಲ ಅಂತ ಹೇಳಿದ್ನಲ್ಲ ಭೂಮಿ ಅಂತ ಹೇಳಿದಾಗ ಅಕಸ್ಮಾತ್ ಆಗಿದ್ರೆ ಏನು ಮಾಡೋದು, ನಮ್ಮಮ್ಮನೇ ಆಗಿದ್ರೆ ನಮ್ಮಮ್ಮನ ಆಸೆಯನ್ನು ನಾವು ನೆರವೇರಿಸಿದಾಗೆ ಆಗುತ್ತೆ ಅಲ್ವಾ ಸಾಹೇಬ್ರೆ, ಅವಳು ಬರೀ ನಮ್ಮಮ್ಮ ಅಂತ ಅಂದ್ಕೊಳ್ಬೇಡಿ, ನನ್ನ ದೇವತೆ ಅವಳು. ಒಂದು ಇಷ್ಟು ಸಣ್ಣ ನೋವಾದರೂ ಸಹಿತ ನಮ್ಮಮ್ಮಂಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ನಾನೇನಾದರೂ ಹುಷಾರಿಲ್ಲದೆ ಸೈಡಲ್ಲಿ ಕೂತ್ಕೊಂಡಿದ್ರೆ ನಮ್ಮಮ್ಮ ಹೊಟ್ಟೆಗೆ ಬಟ್ಟೆಗೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, 11 ರೂಪಾಯಿ ಕಾಣಿಕೆಯನ್ನು ದೇವ್ರ ಮುಂದೆ ಇಟ್ಟು ನಮ್ಮ ಮಗಳಿಗೆ ಏನೂ ಸಮಸ್ಯೆ ಆಗಬಾರ್ದು ದೇವ್ರೆ ಅಂತ ಹೇಳಿ ಕೇಳ್ಕೊಳ್ತಾ ಇದ್ಲು. ನಿಂತ್ಕೊಳ್ಳಿಕ್ಕೆ ಒಂದು ಇಷ್ಟು ಸಣ್ಣ ಜಾಗ ಇಲ್ಲದೇ ಇದ್ರೂ ಪರವಾಗಿಲ್ಲ, ಆಸ್ಪತ್ರೆಯಲ್ಲಿ ಹೆಗಲ ಮೇಲೆ ಇಟ್ಕೊಂಡು ನನ್ನನ್ನು ಹಗಲು ರಾತ್ರಿ ಅನ್ನದೇ ಸೇವೆ ಮಾಡ್ತಾಯಿದ್ಲು. ಅವಳು ಹೊಟ್ಟೆಗೆ ಬಟ್ಟೆಗೆ ಇಲ್ಲದೇ ಇದ್ರೂ ಸಹಿತ ನನ್ನ ಹೊಟ್ಟೆಗೆ ಏನು ಬೇಕು, ನನಗೆ ಬಟ್ಟೆ ಏನು ಬೇಕು ಅದನ್ನೆಲ್ಲ ತಂದು ಕೊಡ್ತಾಯಿದ್ಲು ನನ್ನ ಆ ದೇವತೆ ನಮ್ಮಮ್ಮ. ಎಲ್ಲರ ಮಕ್ಕಳು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಆದರೆ ತಾಯಿ ಮಾತ್ರ ಒಂದೇ ಆಗಿರ್ತಾಳೆ. ತಾಯಿ ಶ್ರೀಮಂತರ ಮಕ್ಕಳಿಗೆ ಏನು ಬೇಕಿದ್ರೂ ತಂದು ಕೊಡ್ಬೋದು, ಆದರೆ ನಮ್ಮಮ್ಮನೂ ಸಹಿತ ನನಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ಅವಳು ಕೈಲಿ ಆದಷ್ಟು ಮಟ್ಟಿಗೆ ನನಗೆ ತಂದುಕೊಟ್ಟು ನನಗೆ ಖುಷಿ ಪಡ್ತಾಯಿದ್ರು ಆ ನನ್ನ ದೇವತೆ ನನ್ನ ಅಮ್ಮ. ಇಷ್ಟೆಲ್ಲ ಚೆನ್ನಾಗಿ ಹೂವಿನ ಥರ ನೋಡ್ಕೊಳ್ತಿರುವ ನನ್ನ ಅಮ್ಮ ನನಗೆ ಅವರಿಗೆ ಹುಷಾರಿಲ್ಲದೆ ಇರುವಾಗ ನಾನೊಂದು ವೇಳೆ ಹೋಗದೇ ಇದ್ದಿದ್ರೆ ಏನು ಚೆನ್ನಾಗಿರ್ತಿತ್ತು ಅಮ್ಮ, ಏನು ಚೆನ್ನಾಗಿರ್ತಿತ್ತು ಸಾಹೇಬ್ರೆ. ಯಾರಾದರೂ ನೋಡಿದರೆ ನನ್ನ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ ರೀ, ನಿಮಗೆ ಇಷ್ಟೊಂದು ವಿಷಯ, ಇಷ್ಟೊಂದು ಸಣ್ಣ ವಿಷಯ ಅರ್ಥ ಆಗೋದಿಲ್ವಾ? ಒಂದು ವೇಳೆ ನಮ್ಮಮ್ಮ ಅಮ್ಮಂಗೆ ಅದಾಗಿದ್ದರೆ, ನನ್ನನ್ನು ನೋಡದೆ ಅವ್ರಿಗೆ ಏನಾದರೂ ಆಗಿಬಿಟ್ಟಿದ್ರೆ ನಾನು ಚೆನ್ನಾಗಿರ್ತಿದ್ದಿದ್ನ ಸಾಹೇಬ್ರೆ? ಇದೆಲ್ಲ ನಿಮಗೆ ಯಾಕೆ ಅರ್ಥ ಆಗಲಿಲ್ಲ, ಯಾಕೆ ಅರ್ಥ ಆಗಲಿಲ್ಲ? ನಮ್ಮಮ್ಮ ನನ್ನ ಜೊತೆ ಮಾತಾಡದೆ ಹೋಗಿದ್ರೆ ಏನು ಮಾಡೋದು ಸಾಹೇಬ್ರೆ? ನನ್ನ ಪರಿಸ್ಥಿತಿ ನಿಮಗೆ ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ ನೀವು ಅಂತ ಹೇಳಿ ಭೂಮಿ ಜೋರಾಗಿ ಅಳ್ತಾ ಮಾತಾಡ್ತಾಳೆ. ಆವಾಗ ಸಂಗೀತ, ಅಜ್ಜಿ, ಅಪೇಕ್ಷೆ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗಿ ಅಳ್ತಾರೆ. ಆವಾಗ ಅಜಿತ್ಗೂ ಕೂಡ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ, ಅಜಿತ್ ಕೂಡ ಅಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಭೂಮಿ ಇವಾಗ ಆಗಿ ಹೋಯ್ತಲ್ಲ, ಇವಾಗ ನಿಮ್ಮ ಅಮ್ಮ ಅಂತ ಹೇಳಿ ಗೊತ್ತಾಯ್ತಲ್ಲವ, ಇವಾಗ ರೂಮಿಗೆ ಹೋಗಿ ಮಾತಾಡುವ ಬಾ ಅಂತ ಹೇಳಿ ಭೂಮಿನ ರೂಮ್ಗೆ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಹೋಗ್ತಾನೆ. ಆವಾಗ ಭೂಮಿ ರೂಮ್ಗೆ ಹೋದ್ಮೇಲೂ ಸಹಿತ ಅದೇ ಪ್ರಶ್ನೆನ ಕೇಳ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಕೋಪ ಬಂದು ಕೂಗಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾಕೆ ಹೇಳಿಲ್ಲ, ಯಾಕೆ ಕರ್ಕೊಂಡೋಗಿಲ್ಲ, ಯಾಕೆ ನನ್ನಿಂದ ಮುಚ್ಚಿಟ್ರಿ ಅಂತ ಹೇಳಿ ಒಂದೇ ಸಮನೆ ಒಂದೇ ಪ್ರಶ್ನೆ ಕೇಳ್ತಿದ್ಯಲ್ಲ, ನಾನು ಯಾಕೆ ಮುಚ್ಚಿಟ್ಟೆ, ಯಾಕೆ ನಿನ್ನ ಜೊತೆ ಆ ವಿಷಯನ ಹೇಳ್ದೆ ಇಲ್ಲಿಂದ ಹೋದೆ ಅಂತ ಹೇಳಿ ಒಂದು ಕ್ಷಣ ಆದರೂ ನೀನು ಯೋಚನೆ ಮಾಡಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ವಿಷಯ ಏನೇ ಇರ್ಬೋದು, ಆದರೆ ನನ್ನ ಹತ್ರ ಮುಚ್ಚಿಟ್ಟು ಹೋಗಿದ್ದು ತಪ್ಪಲ್ವ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಆ ವಿಷಯ ಇಲ್ಲಿಗೆ ಬಿಟ್ಬಿಟ್ರೆ ಸರಿ, ಆ ವಿಷಯ ಬಿಟ್ಟಾಕು ಅಂತ ಹೇಳಿ ಸಮಾಧಾನ ಆಗಿ ಹೇಳ್ತಾನೆ. ಆವಾಗ ಅಷ್ಟಕ್ಕೂ ಭೂಮಿ ಸಮಾಧಾನ ಆಗದೆ ಮತ್ತೆ ಪ್ರಶ್ನೆ ಕೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಸುಮ್ಮನೆ ಇರು, ಆ ವಿಷಯನ ಬಿಟ್ಬಿಡು ಅಂತ ಹೇಳಿ ನನಗೆ ಹೇಳಿದೆ ತಾನೆ, ಮತ್ತೆ ಏಕೆ ಆ ವಿಷಯನ ಪದೇ ಪದೇ ಕೇಳ್ತಿದ್ಯಾ ನೀನು ಅಂತ ಹೇಳಿ ಜೋರಾಗಿ ಅಜಿತ್ ಕೂಗ್ತಾನೆ. ಆವಾಗ ಭೂಮಿ ಅಜಿತ್ ಮಾತಾಡುವ ಸೌಂಡ್ಗೆ ಹೆದರಿ ಅಲ್ಲಿಗೆ ಮತ್ತೆ ಸುಮ್ಮನಾಗ್ತಾಳೆ. ಆದರೆ ಅಜಿತ್ ಮಾತ್ರ ಆ ವಿಷಯನ ಅಲ್ಲಿಗೆ ಬಿಡದೆ ಮತ್ತೆ ಕೂಗಾಡ್ಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿಗೆ ಯಾವ ರೀತಿಯಾಗಿ ಸಮಾಧಾನ ಮಾಡಿ ಯಾವ ರೀತಿಯಾಗಿ ವಿಷಯನ ಅರ್ಥ ಮಾಡಿಸ್ತಾನೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.